ಎಲ್ಲಾರ ಜೋಡಿ ಹಾಡಿಕೆ.
ಇವರಿಬ್ರು ಮಸ್ತಾರ ತಳ ಕೂತಾವ.
ಹಾ.
ತಮ್ಮ ಭಾರಿ ಚಂದ ಮಾತಾಡಿದ್ರು ಅವ್ರು.
ಏ ಮಾತಾಡ್ತಾರ ಮಾತಾಡ್ತಾರ ಅವ್ರು ಮಹಾರಾಜರು.
ಪುಂಡ್ಲಿಕಣ್ಣ ಅಂದ ನನಗ.
ಏನಂದ್ರ ಮಹಾರಾಜರು?
ನಾನು ಸುಮ್ಮ ಜನಕ್ಕ ಜನ ಮೆಚ್ಚಿಗೆ ಮಾತಾಡಿನಿ.
ಹಾ. ಹ್ಮ್.
ನೀ ಮನಿಗೆ ಬಂದಿ, ನಮ್ಮ ಮನಿ ತಕ್ಕ ಬಂದಿ ಅಂದ್ರ ನಿಂದ ಎಷ್ಟು ಚೀಪ್ ಬುದ್ಧಿ ಅಂದವ ನನಗ.
ಏ, ನೀವು ಮಾತಾಡುತ್ತಾಗ.
ಅಲ್ಲ, ನಿನ್ನ ಮನ್ಯಾಗ ಎಲ್ಲ ಮಕ್ಕಳಿಗೆ ಮಾತಾಡ್ರೆ ನಿನಗೆ ತ್ರಾಸ ಹತ್ಯದ?
ಐತಿ ಪಾಯಿಂಟ.
ಆ? ಅಲ್ಲ, ನಿಂದಿಟ್ಟು ಚೀಪ್ ಬುದ್ಧಿ ಐತಿ ಆತ್ ಕೇಳ್ತಾನ ನನಗ.
ಹಾ.
ಮತ್ತ ಮಂದಿ ಹೆಣ್ಣು ಮಕ್ಕಳು ನೋಡ ನಿನ್ನ ತಲೆ ಹಾಪಕದ, ಮತ್ ನಿಂದ ಎಷ್ಟು ಚೀಪ್ ಅದ ಬುದ್ಧಿ.
ಇದಕ್ಕೇನಂತೀರಿ ಮಹಾರಾಜರು?
ಆ?
ಒಂದು ಪಾಯಿಂಟ್ ಹೆಚ್ಚಾಯ್ತು ಬಾ.
ಏನು?
ನಮ್ಮದು ಒಂದು ಪಾಯಿಂಟ್ ಹೆಚ್ಚಾಯ್ತು.
ಓ ಸುಳ್ಳ ಹಾಡಬ್ಯಾಡೋ ಯಾಶೆ ಬಾತಿಲೆ ಹಾಡೋ ಗುರುವಿನ ಬ್ಯಾಳಾಶಿ. ನಾನು ಹಮ್ಮ ಆಳಿಬೇಕು ತಮ್ಮ ಸತ್ಯ ಸಿದ್ಧರಿಗೆ ನಮಶಿ ಸಭಾದಾಗ ಮಾಡುವ ಧ್ಯಾನದ ರಾಶಿ.
ಆಚಾರ್ಯನಾದ ನಡಿರೆ ಎಚ್ಚರ. ಸಿದ್ಧರಿಗೆ ನಮಸ್ತೆ.
ಎಚ್ಚಾರಿಡದು ನಾಡಿ, ಎಚ್ಚಾರಿಡದು ನಾಡಿ, ಉಚ್ಚರಂಗ ಆಡಬ್ಯಾಡ ಯಾಶಿ. ಭಕ್ತಿಲೆ ಆಡೋ ಗುರುವಿನ ಬ್ಯಾಶಿ. ನಾನು ಅಮ್ಮ ಅಳಿಬೇಕು ತಮ್ಮ ಸತ್ಯ ಸಿದ್ಧರಿಗೆ ನಮಶಿ. ಸಾಬಾದಾಗ ಮಾಡೋ ಧ್ಯಾನದ ರಾಶಿ.
ಎಚ್ಚರಾಗ
ಎಷ್ಟು ಯಾವ ನೀ ಹಿಂಗ ತಿರುಗಿ ಬಂದಿದೆ ಜನಕ ಮಾಡಿ ಪಾಶೆ ಬರುವಾಗ ಕೊಟ್ಟಿದೇನ ಭಾಷೆ. ಬಂದ ಮ್ಯಾಲೆ ಎಲ್ಲ ನೋಡಿದೆ ಕುಲ್ಲ ಮಾಯಿಗೆ ಮನಸ ಆಸೆ ಇದರೊಳಗ ಆಗಿದೆಲ್ಲ ಏಷೆ.
ಎಚ್ಚರದಾದ ನಡಿರ, ಎಚ್ಚರದಾದ ನಡಿರ, ಎಚ್ಚರಾಗ ಬೆಳಸಿ.
ಕಂಡಾರು ಮಕ್ಕಳು ನಾಳವರಂದೆ ಮಾಡಲಿಲ್ಲ ಚೌಕಾಶಿ. ಕೊಟ್ಟ ಮಾತ ಹೋಗ್ಯದ ಮರಸಿ. ಬರುವಾಗ ಬಂದಿ ಏನೇನ ತಂದಿ, ಮಾಯ ಕೇಳಲ ಸೋಸಿ. ನಾಯಿ ಹಂಗ ಆದೆಲ್ಲ ಬೆಕ್ಕನಾಶೆ.
ನಡೆ
ಎಲ್ಲಾರು ಮಕ್ಕಳು ನಾಳವರಂದೆ ಮಾಡಲಿಲ್ಲ ಚೌಕಾಶಿ. ಕೊಟ್ಟ ಮಾತ ಹೋಗ್ಯದ ಮರಶಿ. ಬರುವಾಗ ಬಂದಿ ಏನೇನ ತಂದಿ, ಮಾಯ ಕೇಳಲು ಸೋಸಿ. ನಾಯಿ ಹಂಗ ಆದೆಲ್ಲ ಬೆಕ್ಕನಾಶೆ.
ನಡಿರ ಎಚ್ಚರ ನಡಿರ.
ನಾಡ ಹಟ್ಟಿ ಊರಾಗ ನಾಗರಾಯ ಗೌಡ ನಾನಂತಿದ್ದ ಬೇಷಿ. ದಾನ ಧರ್ಮ ಮಾಡಲಿಲ್ಲ ಪ್ರೀತಿ. ಗೌಡ ಸೊಕ್ಕ ವಿಧಿ ಮಾಯಿ ಒಕ್ಕ ಒಗದಾಳು ಕತ್ತರಸಿ ಕೋಳಿಗೆ ಹೋಗ್ಯಾನ ತತ್ತರಸಿ.
ರಾಶಿ.
ಏ ತಾಯಿ ಪದ್ಮಾದೇವಿ ತಂದೆಗೆ ಕರೆದು ಹೇಳ ಕೊಂದರಸಿ ಗುರುವಿನ ಕಂಡರಗುದು ವಾಸಿ. ಬಂದಾನ ಓಡಿ ಗುರುವಿನ ಕಾಡೆ ಗೌಡ ಕಣ್ಣೀರ ಸೊರಸಿ ಬಂದಾರ ಕೊಟ್ಟನು ಎತ್ತರಸಿ.
ರಾಶಿ.
ಏ ತಾಯಿ ಪದ್ಮಾದೇವಿ ತಂದೆಗೆ ಕರೆದು ಹೇಳ ಕೊಂದರಸಿ ಗುರುವಿನ ಕಂಡರಗುದು ವಾಸಿ. ಏ ಬಂದಾನ ಓಡಿ ಗುರುವಿನ ಕಾಡೆ ಗೌಡ ಕಣ್ಣೀರ ಸೊರಸಿ ಬಂದಾರ ಕೊಟ್ಟನು ಎತ್ತರಸಿ. ಬಂದಾರ ತಂದು ಹೊಲ ಮನೆ ಹೊಡೆದ ಹಾಗೆ ಮನದಾಗ ಔಷಿ ಮಗಳಿಗೆ ಕೊಟ್ಟ ಕಂಬಳಿ ಹಾಸಿ. ಏ ಧರ್ಮಾರ ಮನೆಗೆ ಕೊಟ್ಟ ಮಗಳಿಗೆ ನಿಂತ ಕೈಯ ಜೋಡಿಸಿ ಪದ್ಮವ್ವ ಆಗ್ಯಾಳ ಬಾಳ ಖುಷಿ. ಅರಕೆರೆ ಊರಾಗ ಅಮ್ಮಾಗ ಸೆತ್ತ ಅರಮನೆ ಕೊಟ್ಟೇಸಿ ರಸದ ಗಂಟಿಗೆ ನೇವೇಸಿ. ಏ ಒಂದೇನ ಮಾತ ಕೇಳಾರ ಕುಂತ ಆಡಿ ಹೇಳುವ ತಿಳಿಸಿ ಸತ್ಯ ಧರ್ಮರು ಬರ್ತಾರ ಜನಸಿ.
ದೇಶದೊಳಗ ನನ್ನ ಹಡಲಗೇರಿ ಊರ, ಜಗದೊಳಗ ಜಗರೆ ಹೊಡಸಿ, ಅಮ್ಮೋಗಿ ಬಂದ ಊರಾಗ ನೆನಸಿ. ಏ ಸಿದ್ದಾರ ಜಾಡಿ ಜಗದಾಗ ಹಾಡಿ ಭಕ್ತಿಲಿ ಬಂದಾರ ನರಸಿ, ಶಾಂತ ಬರದ ಗುರುವಿಗೆ ನಮಸೆ.
ಸಂತಸದಲ್ಲಿ ನಮಸೆ ಮಾಗಗಳ ರಾಶಿ.
ಏ ದೇಶದೊಳಗ ನನ್ನ ಹಡಲಗೇರಿ ಊರ. ಹೆಂಗ ಹೆಂಗ
ಏನಾಯ್ತವ ಮಾತ? ಏನ ಎಲ್ಲದ ಯಪ್ಪ ಕಾಣುವಲ್ಲಿ ಸೌಂಡ್ ಇಡು.
ಹಲೋ.
ಒಂದು ಮಾತ ಹಿಂಗ ನೆನಪು ಬರ್ತದ ಪರಸು,
ಸಾವಕಾಶ.
ಏನಾಯ್ತವ ಮಾತ?
ಮಾತು ಹೆಂಗ ನೆನಪು ಬರ್ತದ?
ಹೆಂಗ್ರಿ ಅದು?
ಆ ಈಗಾಗಲೇ ನಮ್ಮ ಸರಜೋಡಿ ಕಲಾವಿದ್ರು ಏನು ಮಾತಾಡ್ಲಕತ್ತಾರ, ನಾವೇನು ಮಾತಾಡ್ಲಕತ್ತಿದೀವಿ,
ಎಲ್ಲ ದೈವಕ್ಕೆ ಕೋಣವ.
ಇರ್ಲ್ರ.
ಅವ್ರೇನು ಮಾತಾಡಿದ್ರು, ನಾವೇನು ಮಾತಾಡಿದೇವಿ, ನಾವೇನ್ ಹಾಡಿದೇವಿ.
ಅವ್ರೇನ್ ಹಾಡಿರು?
ಈಗಾಗಲೇ ಎಲ್ಲಾ ದೈವಕ್ಕ ಕೂಣದ.
ಏ ಅದ ಅದ
ಸರಜೋಡಿ ಕಲಾವಿದ್ರು ಬಹಳ ಚಂದ ಉತ್ತಮ ರೀತಿಯಾಗಿ ಮಾತಾಡಿದ್ರು.
ಮಾತಾಡೋಗ್ಯಾರ.
ಅವರು ಬರೇ ಮಂದಿದೇ ಕುಟ್ಟಿದ್ರ ಕರೆ ತಮ್ಮದೇನೋ ಕುಟ್ಲಿಲ್ಲ ಅವರು.
ಅವ್ರು ಕುಟ್ಟಾಕ ನಿಗಂಗಿಲ್ಲ ತಮ್ಮ ತಮಗ
ಜೇವ್ರ ಗೌಡ್ರಿಗೆ ಹಂಗಂದ್ರು, ಸೊನ್ಯಾಳ ಹನುಮಂತ ಗೌಡ್ರಿಗೆ ಹಿಂಗಂದ್ರು, ನಿಡೋಣಿ ಕುಲಕರ್ಣಿಗೆ ಹಿಂಗಂದ್ರು, ಶ್ರೀಸಲಿಗೆ ಹಿಂಗ್.
ಬಲಬ ಮಂದಿ ಹಚ್ಚಾರು. ಹಾ,
ನಿಮಗೇನಂದ್ರು ಯಪ್ಪ?
ಅವ್ರೆಲ್ಲ ಏನ ಹಾಡಿಗ್ಯಾರ ಯಪ್ಪ.
ನೀ ಯಾರು ಸಂಗಾಟ ಕೇಳ್ತಿ ಕೇಳು, ಆ ಎಲ್ಲಾರ ಸಂಗಟ ಹಾಡಿಕೆ ಮಾಡಿದ್ದಿ ಮಗಳ.
ಆಹಾ,
ನಿಡೋಣಿ ಕುಲಕರ್ಣಿ ಜೋಡಿ ಹಾಡಿನಿ, ಆ ಶಿರಡೋನ ಮಸ್ತರನ್ ಜೋಡಿ ಹಾಡಿನಿ, ನಿಮ್ಮ ಕರ್ನಾಟಕದ ಕೋಗಿಲಿ ಇಂಗ್ಲೇಶ್ವರ್ ಸಿರ್ಸಲ್ ಕಾಕನ್ ಜೋಡಿ ಹಾಡಿನಿ, ಬಿರ್ತಿರಿಗೆ ಸ್ವಾಮಿನಿ ಕಾಕನ್ ಜೋಡಿ ಹಾಡಿನಿ.
ಹಿರಿ ಕಲಾವಿದರು ಆಗ್ಯಾವ, ಹಾಡ್ಯಾವು. ಆಹಾ,
ಆ ಸ್ವತ್ತ ಸ್ವರ್ಗ ಸೇರಿದ್ರೆ ಯಾರು?
ಯಾರವ?
ಸೊನ್ಯಾಳ ಗೌಡರ ಜೋಡಿ ಹಾಡಿನಿ.
ಹೌದು,
ಈಗ ನೀ ಬಂದಿ,
ನೀವು ಬಂದಿರಪ್ಪ ಕನಕ
ನೀ ಒಟ್ಟರದು ಹೇಳಿದಿ ನನಗ, ನಾ ಎಲ್ಲಾರ ಸಂಗಟ ಹಾಡಿಕೆ ಮಾಡಿ ಬಂದೀನಿ.
ಹೊಟ್ಟೆ ಆಗ್ಯಾವಪ್ಪ ಎಲ್ಲರ ಜೋಡಿ ಹಾಡಿಕೆ.
ಇವರಿಬ್ರು ಮಸ್ತಾರ ತಳ ಕೂತಾವ.
ಹಾ,
ತಮ್ಮ ಭಾರಿ ಚಂದ ಮಾತಾಡಿದ್ರು ಅವರು.
ಏ ಮಾತಾಡ್ತಾರ ಅವರು ಮಹಾರಾಜರು.
ಪುಣ್ಯಕಣ್ಣ ಅಂದ ನನಗ, ನಾನು ಸುಮ್ಮ ಜನಕ್ಕ ಜನ ಮೆಚ್ಚಿಗೆ ಮಾತಾಡಿನಿ, ನೀ ಮನಿಗೆ ಬಂದಿ, ನಮ್ಮ ಮನೆ ತಕ್ಕ ಬಂದಿ ಅಂದ್ರ ನಿಂದ ಎಷ್ಟು ಚೀಪು ಬುದ್ಧಿ ಅಂದವ ನನಗ.
ಏನಂದ್ರ ಮಹಾರಾಜರು? ಹಾ ಹ್ಞೂ, ನೀವು ಮಾತಾಡುತ್ತಾಗ
ಅಲ್ಲ, ನಿನ್ನ ಮನ್ಯಾಗ ಎಲ್ಲ ಮಕ್ಕಳಿಗೆ ಮಾತಾಡಿದ್ರೆ ನಿನಗೆ ತ್ರಾಸ ಹತ್ಯದ?
ಕಾಯಿಲೆ ಐತೆ ಪಾಯಿಂಟ.
ಅಲ್ಲ, ನಿಂದಿಟ್ಟು ಚೀಪು ಬುದ್ಧಿ ಐತಿ ಆತ ಕೇಳ್ತಾನ ನನಗ.
ಹಾ,
ಮತ್ತ ಮಂದಿ ಎಲ್ಲ ಮಕ್ಕಳು ನೋಡ ನಿನ್ನ ತಲೆ ಹಾಪಕದ, ಮತ್ ನಿಂದ ಎಷ್ಟು ಚೀಪ್ ಅದ ಬುದ್ಧಿ.
ಇದಕ್ಕೇನಂತೀರಿ ಮಹಾರಾಜರು?
ಒಂದು ಪಾಯಿಂಟ್ ಹೆಚ್ಚಾಯ್ತು ಬಾ.
ಸುಮ್ಮ ಏನು
ನಮ್ಮದು ಒಂದು ಪಾಯಿಂಟ್ ಹೆಚ್ಚಾಯ್ತು ಈಗ.
ನೀ ಯಾಕಂತೀವ ಅದನ್ನ?
ಯಾವ್ರಿದ್ರೆ ಪಾಯಿಂಟ್ ಬೇರೆ ನಮ್ಮ ಹೊಟ್ಟೆ.
ಅಲ್ಲ, ಇವತ್ತು ಪರ್ಸು ಮಂದಿ ಕಡೆ ಒಂದು ಬಳ್ಳ ಮಾಡಿ ಮಾತಾಡ್ತೇವ ಅಂದ್ರ ನಮ್ಮ ಕಡೆ ಎಷ್ಟು ಬಳ್ಳದವು?
ಹಾ, ಏನಾಯ್ತವ? ತೀನ್ ತೀನ್ ಮೂರು.
ನಮ್ಮ ಕಡೆ ಬಳ್ಳ ನೋಡ್ಕೋಬೇಕು, ಮಂದಿ ಕಡೆ ಒಂದು ಬಟ್ಟು ಮಾಡಿ ತೋರ್ಸು ದೊಡ್ಡಾಗದಲ್ಲ.
ಅದು ಒಂದೇ ಬಟ್ಟ ಕಡೆ ಮಾಡಿರ್ತೈತಿ ಅದು.
ಹೇಳಿದ್ರು ಅವರು.
ಏನ್ ಹೇಳ್ತಾರವ?
ಯಾಕಪ್ಪ ಅಂದ್ರೆ ಇಂತಿಂತವ್ರಿಗೆ ನಮ್ಮ ಮಠ ಮನೆ ಒಳಗೆ ಬಿರುದು ಕೊಟ್ಟಾರ.
ಹಾ ಹಾ
ಮತ್ತ ನಿಮ್ಮ ಮಠ ಮನೆಯವ್ರ ಸಾಹಿತ್ಯ ಸರ್ದಾರ್ ಗುರ್ಲಿಂಗ್ ಮಾಸ್ತರ್ ಅಂತಾರಲ್ಲ, ಮತ್ತ ಅವ್ರಿಗೇನ್ ಅಮೋಷದ್ರ ಮಠ ಮನೆಯವ್ರಿಗೆ ಏನು ಕೊಟ್ಟಾರ?
ಹಾ, ಗೊತ್ತೈತಿಲ್ಲ, ಗುರ್ಲ ಮಾತನ್ನ ಬರ್ತ ನಿಮಗ.
ಅಲ್ಲ, ವಿಚಾರ ಮಾಡಿ ಮಾತಾಡ್ಬೇಕಾಗ್ಯದ
ಹಾ, ಯೂಟ್ಯೂಬ್ ಚಾನಲ್ ಮುಂದೆ ಎಲ್ಲಾ ಕಡೆ ಹೋಗತ್ತೆ ಅದು.
ಪರ್ಸು.
ಹಾ, ಯಾಕ್ರಿ ಅವ?
ಯಾಕಂದ್ರ ನೀ ಎಲ್ಲಾರ ಸಂಗಟ ಹಾಡಿಕೆ ಮಾಡಿರ್ಬೇಕು ಮಾಸ್ತರ, ಆದ್ರ ನನ್ನ ಸಂಗಟ ಹಾಡಿಕೆ ಮಾಡ್ಬೇಕಾದ್ರ ಮೈ ತುಂಬ ಕಣ್ಣಿಟ್ಕೊಂಡು ಹಾಡಿಕೆ ಮಾಡು.
ಹಾ ಹಾ, ಅಡ್ಯಾ!
ಆ
ಹಾ, ಚಸ್ಮಾ ಹಾಕೊಂಬರ್ರಿ, ಚಸ್ಮಾ.
ಅವ್ರಿಗೇನ್ ಕಣ್ಣು ಕಾಣಲ್ಲನು?
ಮೈ ತುಂಬ ಕಣ್ಣೇನು ಬರ್ತಾವ, ಇನ್ನೊಂದ್ ಎರಡು ಹಾಕೊಂಡ್ ಬರ್ಲಿವ.
ಅದಕ್ಕ ವಿಚಾರ ಮಾಡಿ ನಿಮ್ಮ ಮಠ ಮನೆಯೊಳಗೆ ಹೆಂಗ ಬಿರುದು ಕೊಟ್ಟಾರ ಒಬ್ರೊಬ್ಬರಿಗೆ.
ಹಾ ಹಾ,
ನಮ್ಮ ಮಠ ಮನೆಯೊಳಗೆ ಬಿರುದು ಅದಾವು.
ಅದಾವ ಅದಾವ.
ಯಾರಿಗಂದಾರ ಕೇಳು.
ಹೆಂಗ ಅಂದಾರವ? ಹಾ,
ಮನೆ ಮೇ ಮದಗೊಂಡ ಇದ್ದಂಗ ದೇವ ಋಷಿ ಅವನ ಕಂಡ್ರ ಜನಕ್ಕತ್ತಿತ್ತು ಬಾಳ ಖುಷಿ.
ಖುಷಿ ಖುಷಿ.
ಮನೆ ಮೇ ಮದಗೊಂಡ ಇದ್ದಂಗ ದೇವ ಋಷಿ ಅವನ ಕಂಡ್ರ ಜನಕ್ಕತ್ತಿತ್ತು ಬಾಳ ಖುಷಿ.
ಹಾ ಹಾ,
ಅವ್ರು ಮಾತಾಡ್ದ ಮಾತು ಎಂದು ಹೋಗಿಲ್ಲ ಖುಷಿ, ನಿನಗ್ ತಿಳಿಲಕ್ಕಂದ್ರ ಗಾಡ್ಯಾಗ ಕುಂತಲ್ ಹಲ್ಲು ಕಿಶಿ ಅಂದ್ರ ಅವ್ರು.
ಕಿಶಿ ಅಲ್ಲಿ ಕಿಶಿ.
ಇನ್ನೊಂದು ಮಾತು ಹೇಳ್ಯಾರ ಮುತ್ಯಾರ ಮೇಲ.
ಏನ್ ಹೇಳ್ತಾರ ಮಾತ?
ಮನಿಮೇ ಮದಗೊಂಡಗ ಮರಾದಿ ಕೊಡ್ತಿರೋ ಕಲಿಯುಗದನ ಜನ, ಮನಿಮೇ ಮದಗೊಂಡಗ ಮರಾದಿ ಕೊಡ್ತಿರೋ ಕಲಿಯುಗದನ ಜನ, ಯಮನಟ್ಟಿ ತುಕಾರಾಮ ಅಂದ್ರು ಶಾಂತವನ ಮನ.
ಜನ ಜನ. ಆಹಾ, ಶಾಂತವನ ಮನ.
ಸಂಗೊಳ್ಳಿ ಮಹಾರಾಜರು ಭೇದ ಮಾಡಲಿಲ್ಲ ಅಂತ ಅರ್ಥ ಕೊಂಡಾರ ಅವ್ರ ಗುಣ.
ಏನ
ಈಗ ಹಾಡಿಕೆ ಮಾಡೋರಲ್ಲ ಹಸಿ ಅನ್ನ ಅಂದ್ರ ಅವ್ರು.
ಅಡ್ಯಾ. ಹ್ಮ್ ಹ್ಮ್,
ಯಾಕ ಬರ ನಿಮ್ಮ ಮಟ್ಟ ಮಾಡೋರ್ಗೆ ಅಷ್ಟೇ ಬಿರುದು ಕೊಟ್ಟಿಲ್ಲ.
ಈ ಕಡೆ ನಮ್ಮಲ್ಲಿ ಹೋದಪ್ಪ ಗಡಿಗಳು.
ಏನ್ ನಮ್ಮ ಕಡೆ ಏನ್ ಸಾಹಿತ್ಯ ಬರಲ್ಲ, ಏನ್ ಪದ ಹಾಡಲ್ಲ?
ಏನ್ ಏನ್ ಹೊಟ್ಟೆ ನಮ್ಮಲ್ಲಿ ಯಾರು ಇಲ್ಲ ಅಂತಿದ್ರೇನ?
ಒಬ್ಬಾಕೇನ ಮೈ ಒಳಸಾಡಿ ಹಾಡಿದ್ಲು, ಹಂಗಾಡಿದ್ಲು ಹಿಂಗಾಡಿದ್ಲು, ನನಗ ಅದನ್ನ ಮಂದಿದ್ ಬೇಕಾಗಿಲ್ಲ.
ಹ್ಮ್, ನಿಮ್ಮದು ಹೇಳ್ರಿ.
ಇಲ್ಲಿ ಏನು ನಡೆದದ?
ಹಾ,
ಈ ರಾಶಿ ಸ್ವಚ್ಛ ಆಗಬೇಕಾಗ್ಯದ.
ಮಂದಿದ ಅಲ್ಲಿದ ಏನ್ ಮಾಡಿದ ರಾಶಿ ಹೊರಗಿಂದು?
ಮಂದಿ ರಾಶಿ ನಮಗ್ ಬೇಕಾಗಿಲ್ಲ.
ಬ್ಯಾಡವ ಬ್ಯಾಡದು.
ಇಲ್ಲಿ ರಾಶಿ ಸ್ವಚ್ಛ ಮಾಡ್ಕೊಂಡು ಮತ್ತೆ ಮುಂದಿನ ಸ್ಟೇಜಿಗೆ ಆ ರಾಶಿ ಬೇರೆ,
ಅಲ್ಲಿ ಕನ್ನಡ ಮಾತು ಬೇರೆ.
ಹೌದಿಲ್ಲ?
ಹಾ,
ಅದಕ್ಕೆ ನೀವೇನು ತಪ್ಪು ತಿಳ್ಕೊಬೇಡ್ರಿ.
ಬ್ಯಾಡಪ್ಪ.
ನಮ್ಮ ಮಣಿತನ ಬಂದಿದಿ, ನಮ್ಮ ಅಕ್ಕ ಬಂದಾಳನ, ನನ್ನ ಹ್ಯಾಂತಿ ಬಂದಾಳನ, ಕರ್ಕೊಂಡ್ ಬರ್ಬೇಕಂದ್ರ ನಿನಗೆ ಸ್ವಲ್ಪ ಅರಿವು ಆಗ್ತದ, ಏನ್ ಮಾತಾಡ್ಬೇಕಂತೇಳಿ.
ಹ್ಮ್, ಮಹಾರಾಜ್ರ.
ಏನ್ತಿ ಸಂಕಟ ಬಂದ್ಲಂದ್ರ ಆ?
ಆ ಹೌದು.
ಅಂದ್ರ ಅವ್ರು ಎತ್ತೆತ್ತ ಕೊಡ್ತಾರ ಮಾತು ನಿನಗೆ, ಹೌದಿಲ್ಲ? ಅದಕ್ ಹಂಗೇನ ಮಾತಾಡ್ಬೇಡ್ರಿ.
ಬ್ಯಾಡವ.
ನಿಮ್ ಮನೆತನ ಅಲ್ಲ, ನೀ ಮಾತಾಡದ ಮಾತಿಗೆ ಕೊಂಡ್ಲಿಕ್ಕನ ನಾ ಮಾತಾಡ್ಬೇಕಾಗ್ಯದ, ನಾ ಮಾತಾಡೋರು ಅಲ್ಲ.
ಅಂದಾರವರು. ಅಲ್ಲ ಅಲ್ಲವ ಅಲ್ಲ.
ನಾವು ಯಾರಿಗೆ ಮಾತಾಡಿಲ್ಲ.
ಹೌದು.
ಆ ನೀವೇ ತಲೆ ಒಂದು ನಮೂನಿ ಹಾಕದಂದಿರಲ್ಲ, ನಮೂನಿ ಜಡ್ ಬಿಡಿಸ್ಬೇಕಾಗ್ಯದ ಅಷ್ಟ.
ಹ್ಞೂ, ಹೆಂಗಸೂರು ಮೇಳ ಬಂದ್ರು ಒಂದು ನಮೂನಿ ಆಕತೈತಿ.
ಹಾ, ನಮೂನಿ ಹಾಕದ ಇಲ್ಲ ಅಕ್ಕ, ನೀನ್ ತಲೆ ಕೆಡಿಸೋಬೇಡ.
ತೆಗಿತಾರ ಗಾಲಾದಿ.
ಜಗಳ ಪಗಳ ಏನಿಲ್ಲ, ಕಾರ್ಯಕ್ರಮ ಚಂದ ಮಾಡೋದು ಅಷ್ಟೇ ಅದ.
ನಿಮ್ಮನ್ನ ಹಾ.
ಆ ಟೈಮ್ ಆತು.
ಹ್ಞೂ ಹ್ಞೂ ಕಾಕ.
ಇರ್ಲಿ. ಈಗ ಒಂದ್ ನೋಡಿ ಸಂದ ಕೇಳು ಮತ್ತ.
ಹೌದು.
ಆಚೆ ಕಡೆ ನಮ್ಮ ಸರ್ಗಳಾಗಿರ್ತಕ್ಕಂಥ ವಿಷಯ ಮಾತಾಡ್ಯಾರ.
ಮಹಾರಾಜರು.
ಆ ವಿಷಯ ಮಾತಾಡಿ ಮುಗಿಸೋದ.
ಹೌದು ಹೌದು.
ದೇಶದೊಳಗ ನನ್ನ ಹಡಲಗೇರಿ ವಾರ ಜಗದಾಗ ದೇವೇರಿ ಹಡಸಿ ಅಮ್ಮ ಹೋಗಿ ಬಂದು ಊರಾಗ ನೆನಸಿ ಜಾಡಿ ಜಗದಾಗ ಹಾಡಿ ಭಕ್ತಿಲ ಬಂದಾರ ನರಸಿ ಅಂತ ಗುರುವಿಗೆ ನಮಸ್.